ಸುಮಾ, ಏನಿದು ಫೈಲ್ ಎದ್ರದ್ದು?
ಸುಮ್ಮನಿರು ಹ್ಯಾರಿ.
ಯಾಕೆ ಏನಾಯ್ತು? ಯಾಕೆ ಹಂಗೆ ನಡ್ಗಾಕತ್ತೈತಿ ನಿನ್ ಧ್ವನಿ?
ನಾನು ಹೇಳಿದ್ನಲ್ಲ, ಸ್ವಲ್ಪ ಸುಮ್ಮನಿರು ಹ್ಯಾರಿ. ಇದು ನಿಮ್ಮಪ್ಪ ಹೊಸದಾಗಿ ಮತ್ತೆ ಕೋಟ್ ಮಾಡಿ ಕಳ್ಸಿದ್ರಲ್ಲ.
ಯಾವುದು ಅದು? ನಾನು ಹನ್ನೆರಡು ನೂರಿಂದ ಹದಿನೈದು ನೂರಕ್ಕೆ ಇನ್ಕ್ರೀಸ್ ಮಾಡಿದ್ವಲ್ಲ ಅದ?
ಹ್ಞೂ ಅದೇ.
ಆದ್ರೆ ಅದು ಅಪ್ಪಾಜಿ ಎಲ್ಲ ಸಾರ್ಟ್ ಔಟ್ ಮಾಡ್ಕೊಂಡಿದ್ರಲ್ಲ, ನೀನು ಯಾಕೆ ಮತ್ತೆ ಅದ್ರ ಬೆನ್ ಹಿಂದೆ ಬಿದ್ದಿದ್ದಿ?
ಹ್ಞೂ ಮಾಡ್ಯಾರ. ನಿಮ್ಮ ಅಪ್ಪಾಜಿ ನೋಡಿ ಎಷ್ಟು ತಲೆ ಓಡ್ಸಾರಂತಂತ ಹೇಳಿ. ಹಾಂ, ನಿನಗೊಂದು ಸ್ವಲ್ಪ ಏನು ತಿಳು ತಿಳಿಬಾರ್ದಂತಂದು ಹೇಳಿ ಒಳಗಿಂದೊಳಗೆ ಮಸ್ಲತ್ ಮಾಡಿ ಎಲ್ಲ ಅಲ್ಲೇ ಕೊಟ್ಟು ಬಂದಾರ.
ಹೌದು, ನಿನಗೆ ಹೆಂಗಿದ್ದು ಫೈಲ್ ಸಿಕ್ತು?
ಹ್ಞೂ ಅಲ್ಲೇ ಇರೋದು.
ಹೌದು, ನನಗೊಂದು ಅರ್ಥ ಆಗಕತ್ತಿಲ್ಲ. ಇವರು ಕಂಪನಿಯವರು ಯಾವುದೇ ಕಾರಣಕ್ಕೂ ಯಾರಿಗೂ ಒಂದ್ಸಲಿ ಬಿಡ್ಡಾದ್ಮೇಲೆ ಚೇಂಜ್ ಮಾಡೋಕ್ಕೆಲ್ಲ ಕೊಡೋಂಗಿಲ್ಲ. ಆದ್ರೆ ನಿನ್ನ ಕೈಯಾಗ ಹಿಂಗೆ ಪದೇ ಪದೇ ಎಲ್ಲ ಫೈಲ್ಗಳು ಹೆಂಗೆ ಸಿಗ್ತಾವು?
ಹ್ಯಾರಿ, ಏನು ಗೊತ್ತಾ, ಅವತ್ತು ನಾನಾ ಈ ಫೈಲು ನಿನ್ನ ಕೈಯಾಗ ತೊಗೊಂಬಂದು ಕೊಟ್ಟಿದ್ದೆ, ಎಲ್ಲ ಬದಲಾಯಿಸಿದ್ವಿ. ಇನ್ನೇನು ಲಾಸ್ಟ್ ಮೂಮೆಂಟ್ ಕನ್ಸ್ಟ್ರಕ್ಷನ್ ಶುರು ಮಾಡಬೇಕು, ನಿಮ್ಮ ಅಪ್ಪಾಜಿ ಹೆಂಗೋ ಗೊತ್ತಾಗ್ಬಿಡ್ತು.
ಹೆಂಗೋ ಏನೋ ಆಯಪ್ಪ ಬಂದ ಬಂದು ಕೊಟ್ಟ ಅಲ್ಲಿ, ಅದಕ್ಕೆ ಗೊತ್ತಾಗಿದ್ದು. ಇಲ್ಲ ಅಂದಿದ್ರೆ ಆರಾಮ್ಸೆ ಏನೋ ಇಲ್ಲ ಅಂದ್ರು ಒಂದು ಸ್ಕ್ವೇರ್ ಫೀಟಿಗೆ ಮುನ್ನೂರು ರೂಪಾಯಿ ತಿಂತಿದ್ವಿ ನಾವು. ಅದೆಲ್ಲ ಇರಲಿ, ನಿನಗೆ ಹೆಂಗಿದು ಹಗ್ಲಿ ಮುಗ್ಲಿ ಫೈಲ್ ಸಿಗಾಕತ್ತೈತಿ? ಆಲ್ರೆಡಿ ಅಪ್ಪಾಜಿ ಹೋಗಿ ಅವ್ರಿಗೆ ಸ್ಟ್ರಿಕ್ಟ್ ಮಾಡಿ ಬಂದಾರ. ಮತ್ತು
ಏನಿಲ್ಲ, ಅಲ್ಲಿ ನನಗೊಬ್ಬನು ಫ್ರೆಂಡ್ ಅದಾನ.
ಏನೋ ನಿನಗೆ ಫ್ರೆಂಡ್ ಅದಾನ?
ಹ್ಞೂ ನನಗೆ ಫ್ರೆಂಡ್ ಅದಾನ, ಭಾಳ ಅಂದ್ರೆ ಭಾಳ ಕ್ಲೋಸ್ ಫ್ರೆಂಡ್. ಅವನ ಮೂಲಕ ಇದನ್ನು ತರಿಸ್ಕೊಂಡೆ. ಅವತ್ತು ಅವನ ಮೂಲಕನ ತರಿಸಿದ್ದೆ, ಇವತ್ತು ಹಂಗೆ ಮಾಡೇನಿ.
ಒಂದು ವೇಳೆ ಏನಾರ ಅವ್ರ ಕಂಪ್ನಿ ಒಳಗೆ ಯಾರು ಮಾಡಕತ್ತಾರ ಅಂತ ಗೊತ್ತಾದ್ರೆ ಅವನನ್ನು ಕೆಲಸದಿಂದನ ತೆಗೆದಾಕ್ತಾರೆ ನೋಡ್ತಿರ.
ಅಷ್ಟು ಸರಳಿಲ್ಲ, ಅದೆಲ್ಲ ನಿನಗೆ ಬೇಡ.
ಆದ್ರೆ ಈಗ ಯಾಕೆ ಇದನ್ನು ತೊಗೊಂಬಂದಿ ನೀನು?
ಯಾಕಂತ ಅಂದ್ರೆ ಎಲ್ಲ ಡೀಟೇಲ್ಸ್ನ ನಾನು ಚೆಕ್ ಮಾಡಬೇಕು. ನಿಮ್ಮ ಅಪ್ಪಂದು ಒಂದು ದಿವ್ಸಕ್ಕೆ ಎಷ್ಟು ಟರ್ನ್ ಓವರ್ ಐತಿ ಪ್ರಾಫಿಟ್ ಅಂಥೇಳಿ.
ಇದರಿಂದ ಏನು ಗೊತ್ತಾಗ್ತೈತಿ? ಅದ್ರಾಗ ಬೇರೆ ಇದು ಆಲ್ರೆಡಿ ಅಪ್ಪಾಜಿನ ಹೋಗಿ ಎಲ್ಲ ಸರಿ ಮಾಡ್ಕೊಂಬಂದಾರ. ಈಗ ಅದ್ರೊಳಗೆ ನಮಗೇನೋ ಆಟ ಆಡಕ್ಕೆ ಬರಂಗಿಲ್ಲಲ್ಲ.
ಅದೇ ಆಟ ಆಡಕ್ಕೆ ಬರೋದಿಲ್ಲ, ಆದ್ರೆ ಅವ್ರಿಗೆ ಎಷ್ಟು ಲಾಭ ಸಿಗ್ತೈತಿ ಏನು ಎತ್ತ ಎಲ್ಲ ತಿಳ್ಕೊಬೋದಲ್ಲ. ಅದ್ರ ಮೇಲೆ ನಿಮ್ಮಪ್ಪ ಹೆಂಗೆ ಆಸ್ತಿ ಮಾಡ್ಯಾರ, ಏನು ಎತ್ತ, ಎಲ್ಲೆಲ್ಲಿ ಮಾಡ್ಯಾರ ಎಲ್ಲ ತಿಳ್ಕೊಬೋದು. ಭಾಳನ ಪ್ಲ್ಯಾನ್ ಮಾಡೇನಿ ಈಗ ನಾನು.
ಹೌದಾ? ಏನು?
ಇಷ್ಟೆಲ್ಲ ಮಾಡೇನಿ, ಈಗ ನೀ ನನಗೆ ಸಾಥ್ ಕೊಡ್ತೀವೋ ಏನು ಇದೇ ಜೀವನ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲೇ ಇರ್ತೀವೋ ನೋಡಿ ಡಿಸೈಡ್ ಮಾಡು.
ಇಲ್ಲಪ್ಪ, ನನಗಂತೂ ಈ ಇಂಡಿಯಾ ಒಳಗೆ ಬದುಕಕ್ಕೆ ಆಗೋದೇ ಇಲ್ಲ. ಅದ್ರೊಳಗೆ ಈ ಊರಂದ್ರೆ ಅದು ಮಾತ್ರ ಸಾಧ್ಯನೇ ಇಲ್ಲ.
ಅಲ್ಲ, ಅದಕ್ಕೆ ಹೇಳಿದ್ದು, ಈಗ ಒಂದು ಕೆಲಸ ಮಾಡು, ನಾನು ಏನು ಹೇಳಿದೆ ಅದೇ ಥರ ಮಾಡು. ನಿಮ್ಮಪ್ಪ ಕಡೆ ಹೋಗಿ ನೀನು ಮೊದಲಿಗ, ಅಪ್ಪಾಜಿ ನಾನು ಇಷ್ಟು ದಿವಸ ಮಾಡಿದ್ದೆಲ್ಲ ತಪ್ಪಾಯ್ತ್ರಿ, ನಾನು ಇನ್ಮೇಲೆ ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ಕೊಂಡು ಇರ್ತೀನಿ.
ಏನು, ನಾನು ಅಪ್ಪಾಜಿ ಆಫೀಸ್ ಒಳಗಡೆ ಕೆಲಸ ಮಾಡಬೇಕಾ?
ಹೌದು ಹ್ಯಾರಿ, ಈಗ ನೀನು ಮಾವನ ಆಫೀಸ್ ಒಳಗಡೆ ಕೆಲಸ ಮಾಡಕ್ಕಂತಂದೇಳಿ ಹೋದ್ರೆ ಅಲ್ಲಿದ್ದೆಲ್ಲ ಇನ್ಫಾರ್ಮೇಷನ್ ನಿನಗೆ ಸಿಗ್ತೈತಿ. ನೀನು ಯಾವುದೇ ಕಾರಣಕ್ಕೂ ನಿಮ್ಮ ಅಪ್ಪಾಜಿಗ ಒಬಿಡಿಯಂಟ್ ಇಲ್ಲ ಅಂತ ತೋರಿಸ್ಬಾರ್ದು. ಹೆಂಗಂದ್ರೆ ಪ್ರತಿಯೊಂದು ನೀನು ಹ್ಯಾಂಡ್ಲ್ ಮಾಡು. ಅವಾಗ ಅವ್ರಿಗೆ ಏನು ಅನಿಸ್ತೈತಿ, ನಿನ್ನ ಮೇಲೆ ನಂಬಿಕೆ ಭಾಳ ಬರ್ತೈತಿ, ನೀನು ನಂಬಿಕಸ್ತ ಅಂತಾನೂ ಅನಿಸ್ತೈತಿ. ಅವಾಗ ಅವರು ಪ್ರತಿಯೊಂದು ಬಿಸ್ನೆಸ್ ಗುಟ್ನು ನಿನಗೆ ಹೇಳ್ಕೊಡ್ತಾರ. ಆಮೇಲೆ ಎಲ್ಲೆಲ್ಲಿ ಪ್ರಾಪರ್ಟೀಸ್ ಅದಾವು, ಎಲ್ಲೆಲ್ಲಿ ಏನೇನೈತಿ ಎಲ್ಲ ಹೇಳಿದಾಗ ನಿನಗೆ ಆಟೋಮೆಟಿಕ್ಕಾಗಿ ಎಲ್ಲ ತಿಳಿತೈತಿ. ನೀ ಎಷ್ಟು ಪ್ರಾಂಪ್ಟಾಗಿ ಅದಿ ಅಂತಂದು ಹೇಳಿ ನೀನು ತೋರಿಸ್ಕೊಡ್ತೀಯೋ ಅಷ್ಟು ನಿನಗೆ ಇನ್ಫಾರ್ಮೇಷನ್ ಸಿಗ್ತೈತಿ.
ಓ ಹೌದಲ್ಲ, ಇದು ನಂಗೆ ತಿಳಿದಿದ್ದೇ ಇಲ್ಲ ನೋಡ್ ಸುಮಾ.
ಅದಕ್ಕೆ ಸರಿಯಾಗಿ ಪ್ಲಾನಿಂಗ್ ಮಾಡ್ಬೇಕಂತ ಹೇಳೋದು. ಈಗ ನಾ ಏನು ಹೇಳ್ದೆ ಅಷ್ಟು ಮಾಡಿ ನೀನು.
ಈಗ ಮತ್ತೆ ನಾನು ಕೆಲ್ಸಕ್ಕೆ ಹೊಂಟೇನಲ್ಲ ಅಂತಂದ್ರೆ ಸುಳ್ಳು ಹೇಳೇನಿ ಅದು.
ಅದನ್ನ ಹೇಳೋದು, ಇದು ನಮ್ಗೆ ಸರಿಯಾದ ಮೋಕ. ನೀನು ಹೋಗಿ ನಿಮ್ಮಪ್ಪ ಕಡೆ ಏನು ಹೇಳು, ನಾನು ಕೆಲಸ ಮಾಡಾಕತ್ತಿಲ್ಲ, ನಾನು ಆ ಕೆಲಸ ಬಿಟ್ಬಿಟ್ಟೆ ಅಂತ ಹೇಳು.
ಹಾಂ, ಅಷ್ಟು ಸರಳವಾಗಿ ನಮ್ಮಪ್ಪ ಒಪ್ಪಂಗಿಲ್ಲ. ಯಾವುದೇ ಕೆಲಸ ಬಿಡ್ಬೇಕಂದ್ರು ಎರಡರಿಂದ ಮೂರು ತಿಂಗಳು ನೋಟಿಸ್ ಪೀರಿಯಡ್ ಇರ್ತೈತಿ.
ಹೌದು, ನಾವು ಇಲ್ಲಿಗೆ ಬರೋದಕ್ಕೆ ನಾವು ಪೇಪರ್ ಹಾಕಿ ಬಂದಿರೋದಂತ ಹೇಳು ನೀನು. ನನಗೆ ಇಲ್ಲಿ ನಿಮ್ಮ ಬಿಸ್ನೆಸ್ ಒಳಗಡೆ ಇಂಟ್ರೆಸ್ಟ್ ಐತಿ, ನಿಮ್ಮ ಬಿಸ್ನೆಸ್ನ ನಾನು ಇಂಪ್ರೂವ್ ಮಾಡಬೇಕು, ಅದ್ರ ಸಲುವಾಗಿ ಅಂತ ಹೇಳು. ಅಂದ್ರೆ ಈಗ ನಮ್ಮ ಕೈಯಾಗಿಂದ ಐತಿ, ನೀವು ಎಷ್ಟು ಅಂತೇಳಿ ಕಷ್ಟಪಡ್ತೀರಿ, ನಿಮಗೂ ವಯಸ್ಸಾಗಕತ್ತೈತಿ. ನಾನು ನಿಮ್ಗೆ ಹೆಗಲಾಗಿರ್ತೀನಿ ಅಂತೇಳಿ ಒಂದು ಸ್ವಲ್ಪ ಪೂಸಿ ಹೊಡಿ, ಅವಾಗ ಅವರು ಒಪ್ಪೇ ಒಪ್ಪುತ್ತಾರ.
ಹ್ಞೂ ಹೌದು.
ನೋಡು, ನಿನ್ನ ಹತ್ರ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ಮ ಮಮ್ಮಿ ಹೆಲ್ಪ್ ತಗೋ, ಅವ್ರು ನಿನಗೆ ಹೆಲ್ಪ್ ಮಾಡೇ ಮಾಡ್ತಾರ.
ಹಾಂ, ನಮ್ಮ ಮಮ್ಮಿ ಮಾಡ್ತಾ.
ಆದ್ರೆ ಯಾವ್ದ ಕಾರಣಕ್ಕೂ ಆಕಿ ನಿಮ್ಮ ತಂಗಿ ಅದಳಲ್ಲ, ಬ್ಲಡ್ ಪ್ರೀತಿ, ಅವಳಿಗೆ ಹೇಳ್ಬೇಡ.
ಹ್ಞೂ ಇದೆಲ್ಲ ಆಕಿನ ಹಾಳು ಮಾಡಿದ್ದು. ಆಕಿ ಏನಾರು ಪ್ಲ್ಯಾನಿಂಗ್ ಕೊಟ್ಟಿದ್ದಿಲ್ಲ ಅಂದಿದ್ರೆ ನಮ್ಮ ಅಪ್ಪಾಜಿ ನನ್ನ ಕಡೆನ ಕೇಳ್ತಿದ್ರಿ ಎಲ್ಲಾನು. ಆವಾಗ ನನಗೆ ಹೆಂಗೆ ಬೇಕು ಹಂಗೆ ಹೇಳಿ ಎಲ್ಲ ತಿರುಗಿಸಿ ಏನೋ ಒಂದು ಮಾಡಿರ್ತಿದ್ದೆ ಇಷ್ಟೊತ್ತಿಗೆ ನಾನು. ಮ್- ಮಮ್ಮಿ ನೀನು ಬಾ.
ಅ- ಅ- ಅತ್ತೆ ಬರ್ರಿ. ಏನು ಬೇಕಿತ್ರಿ? ಏನಿಲ್ಲ, ಒಂದು ಸ್ವಲ್ಪ ಮಾತಾಡೋದಿತ್ತು ನಿಮ್ಮ ಹತ್ರ.
ಮ್- ಮಾತಾಡ್ಬೇಕಿತ್ತ? ಏನು ಮಮ್ಮಿ, ಏನು ಹೇಳು?
ಹೆಂಗೆ ಹೇಳೋದಂತ ಗೊತ್ತಾಗಕತ್ತಿಲ್ಲ. ಇಲ್ಲ ಹೆಂಗ ನಿಮ್ಮ ಬಾಯಿಂದನ ಹೇಳ್ರಿ. ಇಲ್ಲ ಅದು ಆ, ಏನಂದ್ರ ಮ್, ಏನಪ್ಪ?
ಹೇಳು ಮಮ್ಮಿ, ಏನಾಯ್ತು, ಯಾಕೆ ಹಿಂಗ?
ಏನಿಲ್ಲಪ್ಪ, ಇನ್ಮೇಲೆ ನೀವು ಇಲ್ಲೇ ಇರ್ತೀರಿ?
ಹೌದು, ಇಲ್ಲೇ ಇಂಡಿಯಾ ಒಳಗೆ ಇರ್ಬೇಕಂತ ಬಂದೇವಿ.
ಯಾಕೆ ನಾವು ಇಲ್ಲಿರೋದು ನಿಮ್ಗೆ ಇಷ್ಟ ಇಲ್ಲ? ಹಂಗಲ್ಲವ ಅದು, ನೀವು ಇನ್ಮೇಲೆ ಮತ್ತೆ ಇಲ್ಲಿ ಇಂಡಿಯಾ ಒಳಗೆ ಇರ್ತೀರಿ ಅಂತ ಅಂದ್ರೆ ನಿಮ್ದ ಆದ ಜವಾಬ್ದಾರಿ ಇರ್ತಾವಲ್ಲ, ಅದನ್ನ ನೀವು ತಗೋಬೇಕು. ಅದ್ರ ಸಲುವಾಗಿ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ. ಓ, ನಾವಿನ್ನೂ ಬಂದು ಇನ್ನು ಒಂದು ವೀಕ್ ಕೂಡ ಆಗಿಲ್ಲ ಆಗಲೇ. ಹ್ಞೂ ನೋಡ್ದೆ Harry, see how is your mom playing with me. ಇಲ್ಲವ, ಹಂಗಲ್ಲ. I know, ಅತ್ತಿಗಿರಿ ತೋರ್ಸಕ್ ಬಂದೀರಿ ನೀವು. ನೋಡವ, ಇದು ನನ್ನ ಮನಿ. ಈ ಮನಿಗ ನಾನು ಹೆಂಗೆ ಸೊಸೆಯಾಗಿ ಬಂದಿನೋ ಹಂಗ ನೀನು ಸೊಸೆಯಾಗೇ ಬಂದಿದ್ದಿ. ಇಷ್ಟು ದಿವಸ ಈ ಮನಿನೆಲ್ಲ ನಾನು ನೋಡ್ಕೊಂಡೆ, ಈಗ ನೀ ಬಂದಿದ್ದಿ, ನೀನು ನೋಡ್ಕೋಬೇಕು.
ಸುಮಾ, ನೀ ಭಾಳ ಕಂಟಿನ್ಯೂ ಮಾಡಾತಿದ್ದಿ. ಆದಷ್ಟು ಜಲ್ದಿ ನಮ್ಮ ಮಮ್ಮಿನ ಕಳಿಸಿಲ್ಲಿಂದ. ಹ್ಞೂ ಅಂತ ಒಪ್ಕೋ, ನಿನಗೇನಾಗಬೇಕಾಗೈತಿ ಮುಂದಿನ ಮುಂದೆ.
ಓಕೆ ಓಕೆ ಸರಿ, ನಾನೇನು ಮಾಡ್ಬೇಕು ಹೇಳ್ರಿ? ಏನಿಲ್ಲ, ಬೆಳಗ್ಗೆ ಬಂದು ಒಂದು ಸ್ವಲ್ಪ ಅಡುಗೆ ಮನೆಯೊಳಗೆ ಏನೇನು ಕೆಲಸ ಐತಿ ನೋಡ್ಬೇಕು. ಪಾಪ ಪ್ರೀತಿ ಡೆಲಿವರಿಗೆ ಅಂತ ಹೇಳಿ ಬಂದಾಳ. ಅಡುಗೆ ಮನೆ ಒಳಗಡೆ ಕೆಲಸ ಮಾಡಕ್ ನನ್ಗೇನಿದೆ ಅಲ್ಲಿ? ಹಾಂ, ಅಲ್ಲಿ ಕೆಲಸ ಮಾಡಕ್ಕೆ ಆಲ್ರೆಡಿ ಇಬ್ರು ಅಡುಗೆ ಮನೆಗೆ ಇದಾರ, ಮನೆ ಕೆಲಸ ನೋಡ್ಕೊಂತಾರ. ಬೇರೆ ಏನು, ನಾನು ಏನೋ ಬೇರೆ ಕೆಲಸಕ್ಕೆ ಪ್ರಾಜೆಕ್ಟ್ ಮಾಡಕತ್ತೀನಿ, ನೀವು ಹಿಂಗೆಲ್ಲ ಬಂದು ಡಿಸ್ಟರ್ಬ್ ಮಾಡೋದು ಸರಿಯಲ್ಲ ನೋಡ್ರಿ ಅತ್ತಿ. ಹೌದು, ಈ ಫೈಲ್
ಏನಿಲ್ಲ ಮಮ್ಮಿ, ಆಕಿ ಒಂದು ಕಂಪ್ನಿಗ ಏನಪ್ಪ ಇಂಟರ್ವ್ಯೂ ಕೊಟ್ಟು ಬಂದಿದ್ಲು. ಅವರು ಏನೋ ಪ್ರಾಜೆಕ್ಟ್ ವರ್ಕ್ ಹೇಳಾರಂತ, ಅದನ್ನ ಮಾಡಕ್ಕಂತ ಹೇಳಿ ಬಂದಾಳ. ನನ್ನ ಹೆಲ್ಪ್ ಬೇಕಂತ ಅದಕ್ಕೆ ಬಂದೇನೆ.
ಏನು ಇಂಟರ್ವ್ಯೂ ಕೊಟ್ಟು ಬಂದ್ರ ಪ್ರಾಜೆಕ್ಟ್ ವರ್ಕ್ ಎಲ್ಲ ಕೇಳ್ತಾರ? ಕೆಲಸ ಸಿಗ್ತಾ ಈಗ ನಿನ್ನ ಹೆಂಡತಿಗ? ನೋಡ್ರಿ ಅತ್ತಿ, ನಿಮ್ಗೆಲ್ಲ ಇದು ಗೊತ್ತಾಗಲ್ಲ, ಬೆಟರ್ ನೀವು ಇದರಿಂದೆಲ್ಲ ದೂರ ಇದ್ರೆ ಭಾಳ ಒಳ್ಳೇದು. ಹೋಗ್ಲಿ ಬಿಡವ, ನಮ್ಗರ ಏನು ಗೊತ್ತೈತಿ? ಹಾಂ, ಏನ ಅಂದ್ ಬಿಡ್ರಿ ಅತ್ಲ ಹೋಗ್ಲಿ. ನೋಡು, ನಾಳೆಯಿಂದ ನೀನು ಅಡುಗೆ ಮನೆ ಒಳಗೆ ಬಾ, ಸ್ವಲ್ಪ ನಮ್ಮ ಮನೆ ಸಂಪ್ರದಾಯ ಎಲ್ಲ ನಿನಗೆ ತಿಳಿಸ್ಕೊಡ್ಬೇಕು. ಹಾಂ ಹಾಂ ಆಯ್ತು ತಗೋರಿ, ನೀವೀಗ ಹೋಗ್ರಿ, ನಂಗೆ ಸ್ವಲ್ಪ ಕೆಲಸ ಆಯ್ತು. ಏನು ವಿಚಿತ್ರನ ಏನ ನೋಡಿ ಹರಿ, ಬಡ ಬಡ ಇದು ಫೈಲ್ನ ಒಳಗೆ ತೆಗೆದಿಟ್ಬಿಡು, ಮುಂದೆ ನಮ್ಗೆ ಹೆಲ್ಪಿಗೆ ಬೇಕಾಗ್ತೈತಿ.
ಈ ಫೈಲ್ ತೊಗೊಂಡು ಏನು ಮಾಡ್ತಿದ್ದಿ? ಇದರಿಂದ ನಮಗೇನು ಯೂಸ್ ಇಲ್ಲ. ಹೋಗು, ನಿಮ್ಮ ಫ್ರೆಂಡಿಗೆ ಕೊಡು. ಯಾಕಂದ್ರೆ ಇದು ಆಲ್ರೆಡಿ ಸ್ವಲ್ಪ ಕ್ರಿಟಿಕಲ್ ಇದ್ದಿದ್ದು ಪ್ರಾಸೆಸ್ ಆಗಿದ್ರಿಂದ ಅವರು ಸ್ಪೆಷಲ್ ಕೇರ್ ಹೇಳ್ಯಾರ. ನಾಳೆ ಏನಾರ ಹುಡುಕಿ ಸಿಕ್ಕಿಲ್ಲ ಅಂದ್ರೆ ದೊಡ್ಡ ಇಶ್ಯೂ ಆಗ್ತೈತಿ, ಹೋಗು.
ಇದು ಒರಿಜಿನಲ್ ಅಂತ ತಿಳ್ಕೊಂಡಿಯಾ?
ಮತ್ತಲ್ಲ?
ಹ್ಞೂ ಹ್ಞೂ ಇದು ಫೋಟೋ ಕಾಪಿ.
ಮತ್ತು ಸೇಮ್ ಡಿಟ್ಟು ಹಂಗೈತಲ್ಲ.
ಹಾಂ, ಅದ್ರ ಸಲಗೆ ಇವತ್ತೆಲ್ಲ ನಾಳೆ ಹೆಲ್ಪಿಗೆ ಬರ್ತೈತಿ, ತಗೋ ಒಳಗಿಡು. ಎಲ್ಲ ಈಸಿಯಾಗಿ ಕೈಗೆ ಸಿಗ್ಬೇಕು, ಹಂಗಿಟ್ಬಿಡು. ಅದು ಒಂದು ಸಪ್ರೇಟ್ ಕಪಾಟ್ ಐತೆ ನೋಡು, ಅದಕ್ಕೆ ನಾ ಕೊಡೋ ಅಂಥ ಫೈಲ್ ಅಷ್ಟೇ ಅದ್ರೊಳಗೆ ಇಟ್ಬಿಡು. ಇನ್ನೂ ದೊಡ್ಡ ದೊಡ್ಡ ಡೀಲ್ಸ್ ನಿಮ್ಮಪ್ಪ ಹಿಡ್ದಾರ ಎಲ್ಲ. ನಾನು ಪತ್ತೆ ಹಚ್ಚಿ ಏನೇನು ಮಾಡ್ಬೇಕು ನಾ ಮಾಡ್ತೀನಿ. ಅವ್ರು ಏನಿಲ್ಲ ಅಂದ್ರೆ ಒಬ್ರ ಕೈಗೆ ಮಾಡೋಕೆ ಆಗಕತ್ತೇ ಇಲ್ಲ. ನಿನ್ನ ಹೆಲ್ಪ್ ಬೇಕಾ ಬೇಕಂತ ಬರ್ಬೇಕು ಅವ್ರು.
ನೀನು ಒಬ್ಬೇಕೇನೆ ಇದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡಕತ್ತಿದ್ದಿ?
ಅದೆಲ್ಲ ನಿನಗೆ ಬೇಡ ಹ್ಯಾರಿ, ಈ ಫೈಲ್ ತೊಗೊಂಡೋಗಿ ಒಳಗಿಡು.
ಹ್ಞೂ ಸರಿ ಬಿಡು, ಆಯ್ತು.
ಇವನು ಏನೋ ನಾನು ಇವನ್ ಸಲುವಾಗಿನ ಮಾಡಕತ್ತೇನೆ ಅಂತ ತಿಕ್ಕೊಂಬಿಟ್ಟಾನ. ಒಂದು ಸಲ ಇಷ್ಟು ಆಸ್ತಿ ಇವನ ಹೆಸ್ರಿಗೆ ಬರಲಿ, ನನ್ನ ಹೆಸ್ರಿಗೆ ಮಾಡ್ಕೊಂಡು ಆದಷ್ಟು ಬೇಗ ನಾನು ಒಬ್ಬೇಕಿನ ಫಾರಿನಿಗೆ ಜಂಪ್ ಆಗ್ತೀನಿ. ಇವ್ರನ್ನ ಇಷ್ಟೂ ಬೀದಿಗೆ ತರ್ತೀನಿ. ನನಗೇನು ಸಂಬಂಧ? ಇವ್ರ ಮೇಲೂ ನನಗೆ ಇದ್ದಿದ್ದ ಪ್ರೀತಿ ಅಷ್ಟು ಕಷ್ಟ. ಏನೋ ಸ್ಟಾರ್ಟಿಂಗ್ ಮದುವೆ ಆದಾಗ ಭಾಳ ಪ್ರೀತಿ ಇತ್ತು. ಏನು ಫಾರಿನಿಗೆ ಹೋದ್ವಲ್ಲ, ಅಲ್ಲಿದೆಲ್ಲ ಲೈಫ್ ಸ್ಟೈಲ್ ಎಲ್ಲ ನೋಡಿ, ಅದ್ರಾಗ ಬೇರೆ ನನ್ನ ಫ್ರೆಂಡ್ ಒಬ್ಬನ ಸಿಕ್ಕ ಮೇಲೆ ಅಂತೂ ಇದು ಯಾವುದ್ರ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ನನಗೆ. ಆದಷ್ಟು ಬೇಗ ನಾನು ವಾಪಸ್ ಆಸ್ಟ್ರೇಲಿಯಾಕ್ಕೆ ಹೋಗಲೇಬೇಕು, ಅಲ್ಲೇ ಲೈಫ್ ಲೀಡ್ ಮಾಡಬೇಕು. ಇಟ್ಟೆ ಬೇಬಿ?
ಹ್ಞೂ ಇಟ್ಟೆ.
ಸರಿ, ನನಗೀಗ ಭಾಳ ಟೈಮ್ ಇಲ್ಲ. ನೀನು ನಿಮ್ಮ ಅಪ್ಪಾಜಿ ಹತ್ರ ಮಾತಾಡೋಕೆ ಅಡ್ಡಿಲ್ಲ. ನನಗೊಂದು ಇಂಪಾರ್ಟೆಂಟ್ ಕಾಲ್ ಬರೋದೈತಿ, ಡಿಸ್ಟರ್ಬ್ ಮಾಡಬೇಡ.
ಏನು ಕಾಲು? ಯಾರ್ದು?
ನೋಡು, ನಾನು ಏನು ಕೆಲಸ ಮಾಡ್ತೀನಿ ಅದರೊಳಗೆ ಯಾವುದ್ರೊಳಗೂ ನೀ ಇಂಟರ್ಫಿಯರ್ ಆಗಬೇಡ. Believe in my work.
ನೋಡು ಸುಮಾ, ನಾನು ನಿನ್ನನ್ನು ನಂಬೇನಿ. ನಿನ್ನ ಸಲುವಾಗಿ ನಾನು ನಮ್ಮ ಅಪ್ಪ ಅಮ್ಮನೆಲ್ಲ ಎದುರು ಹಾಕೊಳಕತ್ತೀನಿ. ಯಾಕಂದ್ರೆ ನನಗೆ ನನ್ನ ಲೈಫ್ ಮುಖ್ಯ. ನಿನ್ನ ಜೊತೆಗೆ ಇರ್ಬೇಕಂತ ಅಷ್ಟೇ ನನಗಿರೋದು ಆಸೆ.
Okay Harry, okay, you don't worry, I am always with you.
I believe you.
Okay dear, okay, cool.
ಹ್ಞೂ ಮೋಸ ಮಾಡಬೇಡ.
ಯಾಕೆ ನಿನಗೆ ನನ್ನ ಮೇಲೆ ಡೌಟಾ?
ಡೌಟ್ ಅಲ್ಲ, ಯಾಕಂದ್ರೆ ಇದೆಲ್ಲ ಸ್ಮಾಲ್ ಡೀಲ್ ಅಲ್ಲಲ್ಲ, ಅದ್ರ ಸಲುವಾಗಿ.
ಸರಿ, ನೀ ಚಿಂತೆ ಮಾಡಬೇಡ, ಹೋಗು. ನಾ ಹೇಳ್ದಂಗೆ ಮೊದಲು ಕೆಲಸ ಸಾಧಿಸ್ಕೊ. ಆದಷ್ಟು ಬೇಗ ನಾ ಹೋಗ್ಬಿಡೋಣ ಇಲ್ಲಿಂದ.
ಸರಿ.
ಮೊದಲೆಲ್ಲ ಪ್ಲ್ಯಾನಿಂಗ್ ಮಾಡಬೇಕು. ಎಲ್ಲ ನೀಟಾಗಿ ಪ್ಲ್ಯಾನಿಂಗ್ ಮಾಡಿದ್ರೆ ನನ್ನ ಪ್ಲ್ಯಾನಿಂಗ್ ಪ್ರಕಾರನ ಆಗ್ಬೇಕು ಅದಿಷ್ಟು. ಆಮೇಲೆ ಹ್ಞೂ ಆದಷ್ಟು ಬೇಗ ಆಸ್ಟ್ರೇಲಿಯಾಕ್ಕೆ ಹೋಗಕ್ಕೆ ಬರ್ತೈತಿ. ಮಮ್ಮಿ ಈ ಕಬಕ್ಕಿ ಬಂದ್ಬಿಟ್ಲು. ಬಾರವ ಬಾ. What happened, mummy? Nothing ಮಾ, nothing. Come. Mummy, I am hungry. Okay, come, I will give you food. I want pasta. Come with me. Mummy, when we are going to Australia? Soon we'll go, baby. I don't want to like to stay here. I want to stay in Australia. Yes, yes, I know. Even I am also. You come, don't worry. Mummy. Now what happened, ma? Why you are eating my head? Come. Today only we'll go to Australia. Come. I don't want to stay here. It's very boring. Nobody is there to play with me. What should I do, ma? I want to play with my friends. Here also in India will get friends, no? No, I don't want to make any friends here. I want my Australian friends. That's it. ಈಕೆ ಹೋಗ್ಬೇಕು ಆಸ್ಟ್ರೇಲಿಯಾ ತುಂಡು. ನಾನೆಲ್ಲ ಹೋದ್ಮೇಲೆ ಇಲ್ಲೇ ಬಿದ್ದಿರು ನೀ, ಆವಾಗ ಗೊತ್ತಾಕೈತಿ. What, Mama? What you were saying? Nothing, nothing. Come. Where is your brother? He is sleeping. Okay, come. I will look after you. Come. Mama? No, what, ma? I want pasta. Okay, I will prepare and give you. Come.
Preethi, ನಿಮ್ಮ ಅಣ್ಣ ಇಷ್ಟೆಲ್ಲ ನಾಟಕ ಮಾಡ್ತಾನಂತ ನಂಗೆ ಗೊತ್ತೇ ಇರಲಿಲ್ಲ.
ಇಲ್ಲ ರೀ, ಅವ್ನ ಬಿಹೇವಿಯರ್ ಒಳಗೆ ಭಾಳ ಅಂದ್ರೆ ಭಾಳ ಚೇಂಜಸ್ ಆಗೈತಿ. ಯಾಕೋ ನನಗೆ ಅವನ ಮೇಲೆ ಡೌಟ್ ಬಂದೈತಿ. ಅವ್ನು ಇಲ್ಲಿ ಇಂಡಿಯಾ ಒಳಗೆ ಇರೋದು ಯಾಕೋ ಡೌಟು.
ಏನು ಮಾಡ್ತಿರ್ಬೋದು? ಇದೆಲ್ಲ ನಿನಗೆ ಹೆಂಗೆ ಬಂತು ಡೌಟು?
ಅದು ಏನಂದ್ರೆ ರೀ, ಅವ್ನು ಬಂದ ದಿವಸ ಯಾವಾಗಲೂ ನನಗೆ ಏನಾರ ಗಿಫ್ಟ್ ತಂದು ಕೊಡ್ತಿದ್ದ. ಈ ಸಲನೂ ಅವ್ನು ಬಂದ, ನಾನೇನಾರ ಕೊಡ್ಬೋದೇನೋ ಅಂತ ಅನ್ಕೊಂಡೆ.
ಏನೋ ನಿಮ್ಮ ಅಣ್ಣ ಕೊಡೋ ಗಿಫ್ಟ್ ಮೇಲೆ ಆಸೆ ಪಟ್ಟು ಹೋಗಿದ್ಯಾ?
ಅದು ನಿಮಗೆ ಗೊತ್ತಾಗಲ್ಲ ರೀ, ಅಣ್ಣ ತಂಗಿ ಬಾಂಧವ್ಯ ಅದು. ನಮ್ಮ ಅಣ್ಣಗ ನನ್ನ ಮೇಲೆ ಅಷ್ಟು ಪ್ರೀತಿ ಇತ್ತು, ಸಡನ್ನಾಗಿ ಹೆಂಗೆ ಚೇಂಜ್ ಆದ ನನಗೆ ಗೊತ್ತಿಲ್ಲ. ನನಗೆ ಇನ್ನೂ ಈ ವಿಷಯ ಮೈಂಡ್ ಒಳಗೆ ಕೊರೆಯಾಕತ್ತೈತಿ, ಆದ್ರೆ ನನಗೆ ಗೊತ್ತೈತಿ ಅಂಥೇಳಿ ಅವರಿಬ್ರಿಗೂ ಗೊತ್ತಿಲ್ಲ.
ಏನದು?
ನಾನು ಅದ ಗಿಫ್ಟ್ ಕೇಳೋಣ ಅಂಥೇಳಿ ರೂಮಿಗೆ ಹೋದೆ. ಅಷ್ಟೊತ್ತಿಗೆ ವೈನಿ ಅದಾರಲ್ಲ, ಭಾಳ ಜೋರ್ ಜೋರಾಗಿ ಮಾತಾಡತ್ತಿದ್ರು ರ್ಯಾಶ್ ಆಗಿ. ಏನಂದ್ರ ಇಷ್ಟೆಲ್ಲ ಮಾತಾಡಿದ್ರು.
ಏನು ಈ ಥರನಾ? ನೋಡ್ ಪ್ರೀತಿ, ಹಾಗೇನೂ ಇರ್ಲಿಕ್ಕಿಲ್ಲ. ಅವ್ರೇನೋ ಮಾತಾಡಿದ್ದ ಬೇರೆ, ನೀ ತಿಳ್ಕೊಂಡಿದ್ದ ಬೇರೆ ಇರ್ಬೇಕು ನೋಡು.
ಇಲ್ಲ ರೀ, ನಾನು ಕರೆಕ್ಟಾಗಿ ನನ್ನ ಕಿವಿಯಾರಿನ ಕೇಳಿಸ್ಕೊಂಡೇನಿ.
ಮತ್ತು ಅವತ್ತ ಹೇಳ್ಬಿಡ್ಬೇಕಿತ್ತಲ್ಲ ಅವರಿಗೆ, ಯಾಕೆ ಹಿಂಗೆ ಮಾಡಕತ್ತೀರಿ ಅಂತ ಕೇಳಬೇಕಿತ್ತು.
ಕೇಳ್ಬೋದಿತ್ತು, ಆದ್ರೆ ಅವ್ರು ಎಷ್ಟು ನೀರಿಗೆ ಇಳ್ದಾರ ಅಂತೇಳಿ ನನಗೆ ಗೊತ್ತೈತಿ. ಅಂತ ಟೈಮ್ನಾಗ ನಾ ಏನಾರ ಕೇಳಿದೆ ಅಂತ ಅಂದಿದ್ರೆ ಅವರು ನನ್ನ ಮೇಲೆ ಹಲ್ಲೆ ಮಾಡೋ ಚಾನ್ಸಸ್ಸು ಇರ್ತಿತ್ತು.
ಹಾಂ ಹೌದು, ಈ ಪರಿಸ್ಥಿತಿ ಒಳಗೆ ನೀನು ಹಂಗೆ ಮಾಡದೇ ಇದ್ದಿದ್ದ ವಾಸಿ ಆತು. ಆದ್ರೆ ನೀನು ನಿಮ್ಮ ಅಪ್ಪಾಜಿ ಹೇಳಬೇಕಿತ್ತಲ್ಲ ಇದನ್ನೆಲ್ಲ.
ಹೇಳ್ಬೇಕು ಅನ್ಕೊಂಡೆ, ಆದ್ರೆ ಅವನು ಮಾಡಾಕತ್ತಿದ್ ಒಂದಲ್ಲ ಎರಡಲ್ಲ ಉಪಟಳ. ಈಗ ಈ ಫೈಲ್ ವಿಚಾರನ ನೋಡ್ರಿ, ಅದನ್ನ ನಿನ್ನೆಲ್ಲ ಮಾಡಿಟ್ಟಾನ ಅಂತ ಹೇಳಿ. ಅದಕ್ಕೆ ಅಪ್ಪಾಜಿ ನಿಮ್ಮನ್ನ ಕರ್ಸಕ್ಕೆ ಹೇಳಿದ್ರು. ನನ್ನ ತಲೆ ಒಳಗೂ ಅದ ಬಂದಿತ್ತು. ಇನ್ನೇ ನಾನು ನಿಮಗೆ ಫೋನ್ ಮಾಡಿ ಮಾತಾಡಬೇಕು, ಅಷ್ಟೊತ್ತಿಗೆ ನೀವೇ ಬಂದ್ರಿ. ನೋಡ್ರಿ, ನಾನು ಹುಟ್ಟಿ ಬೆಳೆದಂಥ ಮನೆ ಇದು. ಈ ಮನೆಗೆ ಯಾವುದೇ ರೀತಿ ಕೆಟ್ಟದಾಗಕ್ಕೆ ನಾನು ಬಿಡೋದಿಲ್ಲ. ಅವರಿಂದ ನನಗೆ ಏನೂ ಸಿಕ್ಕಿಲ್ಲ ಅಂದ್ರೂ ತೊಂದರೆ ಇಲ್ಲ, ಆದ್ರೆ ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಚೆನ್ನಾಗಿರ್ಬೇಕ್ರಿ. ಇದಕ್ಕೆ ನಿಮ್ಮ ಸಹಾಯ ಬೇಕೇ ಬೇಕು, ಎಲ್ಲ ಸರಿ ಮಾಡಬೇಕು.
ಎಲ್ಲ ಸರಿ ಮಾಡ್ಬೋದು, ಆದ್ರೆ ನಿಮ್ಮ ಅಣ್ಣ ವೈನಿ ಬದಲಾಗ್ತಾರಂತ ಅಂತೀಯ? ಯಾಕಂದ್ರೆ ಅವ್ರದ್ದು ಇಂಟೆನ್ಷನ್ನು ಇಲ್ಲಿ ಇರೋದು ಇಲ್ಲೇ ಇಲ್ಲ, ಮತ್ತು ವಾಪಸ್ ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕಂತ ಐತಿ.
ಇಲ್ಲ ರೀ, ಹೆಂಗಾರ ಮಾಡಿ ಅವ್ರನ್ನ ಬದಲಾಯಿಸ್ಬೇಕು.
ಸರಿ, ಒಂದು ಕೆಲಸ ಮಾಡು, ನಿಮ್ಮ ಅಣ್ಣನ ಮೇಲೆ ನೀನು ಕಣ್ಣಿಟ್ಟಿರು, ನಾನು ನಿಮ್ಮ ವೈನಿ ಮೇಲೆ ಕಣ್ಣಿಟ್ಟಿರ್ತೇನೆ.
ಅಲ್ಲ, ನಾಳೆ ಏನಾರ ಯಾರಾರ ತಪ್ಪು ತಿಳ್ಕೊಬಾರ್ದಂತ.
ಏನೂ ತಪ್ಪು ತಿಳ್ಕೊಳ್ಳೋಂಗಿಲ್ಲ, ಯಾಕಂದ್ರೆ ನಿಮ್ಮ ಅಣ್ಣನ್ಕಿಂತ ಇಲ್ಲೇ ನಿಮ್ಮ ವೈನಿದ ಕುಮ್ಮಕ್ಕ ಭಾಳ ಐತಿ. ಸೊ ನೀನು ನಿಮ್ಮ ವೈನಿ ಹಿಂದೆ ಹೋದ್ರೆ ಭಾಳ ರಿಸ್ಕು. ನಾನು ನಿಮ್ಮ ವೈನಿನ ಫಾಲೋ ಮಾಡ್ತೀನಿ, ಅವ್ರದ್ದು ಪ್ರತಿಯೊಂದು ಮೂಮೆಂಟ್ನ ಫಾಲೋ ಮಾಡ್ತೀನಿ. ಅಂದ್ರೆ ಅವ್ರು ಏನು ಮುಂದೆ ಮಾಡತ್ತಾರ ನನಗೆ ಗೊತ್ತಾಗ್ತೈತಿ. ಆ ಪ್ಲ್ಯಾನ್ ಸಕ್ಸಸ್ ಆಗದೆ ಇರೋ ಥರ ನಾನು ಮಾಡ್ತೀನಿ.
ಅಷ್ಟು ಮಾಡ್ರಿ. ಆಮೇಲೆ ಮುಂದೆ ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ಇಷ್ಟು ಇದನ್ನ ಇಷ್ಟಕ್ಕೆ ಮಾತ್ರ ಬಿಡೋದಿಲ್ಲ ನಾನು. ಆ ಮಕ್ಳು ಭವಿಷ್ಯಕ್ಕರ ಅವ್ರು ಯೋಚನೆ ಮಾಡಕ್ಕೆ ಬರ್ತೈತಿಲ್ಲ ಅವ್ರಿಗೆ. ಆ ಮಕ್ಳಿಗೂ ಎಂಥ ಕೆಟ್ಟ ಬುದ್ಧಿ ಕಲ್ಸಾರ ಗೊತ್ತೇನ್ರಿ?
ಹೌದವ, ಆ ಹುಡುಗರು ಮಾತಾಡಂಗೆ ಇಲ್ಲ ಅಂತ ನಮ್ಮ ಜೊತೆಗೆ.
ಹ್ಞೂ ರೀ, ಕನ್ನಡನ ಕಲ್ಸಿಲ್ಲ ಅವರು, ಬರೀ ಇಂಗ್ಲೀಷು.
ಇಲ್ಲ, ಅಲ್ಲಿ ಕಮ್ಯುನಿಟಿ ಇರ್ತಾವಲ್ಲ, ಅವರು ಫುಲ್ ಅದ ಲ್ಯಾಂಗ್ವೇಜ್ ಒಳಗೆ ಮಾತಾಡ್ತಾರೆ, ಹಾಗಾಗಿ ಅವ್ರಿಗೆ ಗೊತ್ತಾಗಲ್ಲ ಅಷ್ಟು.
ಅದೆಲ್ಲ ಇರ್ಲಿ ರೀ, ನನಗೂ ಗೊತ್ತು. ನನ್ನ ಫ್ರೆಂಡ್ ಮಕ್ಕಳದಾರ ಎಷ್ಟು ಚಂದ ಹೊಂದ್ಕೊಂಡು ಅವ್ರ ಮನೆ ಹೋಗ್ತಾರ ಗೊತ್ತೈತಿ. ನನಗೆ ಗೊತ್ತು ಅವರಿಗೂ ಕನ್ನಡ ಬರೋದಿಲ್ಲ, ಆದ್ರೆ ಅವ್ರ ಮನೆ ಕನ್ನಡ ಏನು ಮಾತಾಡ್ತಾರಲ್ಲ ಅದು ಅರ್ಥ ಆಗ್ತೈತಿ. ಅಷ್ಟೇ ಅಲ್ಲ, ಆ ಹುಡುಗರಿಗೆ ನಾನು ಮಾತಾಡ್ಸ್ತೇನಂತ ಇಟ್ಕೊಳ್ರಿ, ಅವ್ರು ಕನ್ನಡ ಒಳಗ ಉತ್ತರ ಹೇಳಕ್ ಪ್ರಯತ್ನ ಪಡ್ತಾರ. ನಾನು ನಿಮ್ಮ ಕನ್ನಡ ಇಷ್ಟನ ಇಂಗ್ಲೀಷ್ ಇಷ್ಟನ ಅಂತ ಕೇಳಿದ್ರ ನನಗೆ ಕನ್ನಡ ಇಷ್ಟ, ಇಂಡಿಯಾ ಇಷ್ಟ ಅಂತ ಹೇಳ್ತಾರ. ನೋಡಿದ್ರ ಅವರು ಅಲ್ಲೇ ಹುಟ್ಟ್ಯಾರ.
ಹಂಗೆ ಮನ್ಯಾಗ ಕೊಡೋ ಸಂಸ್ಕಾರ ಇರ್ತೈತಿ.
ಆದ್ರ ಈ ನಮ್ಮ ಅಣ್ಣನ ಮಕ್ಕಳು ಇಬ್ರು ಇಲ್ಲೇ ಹುಟ್ಟ್ಯಾರ. ಒಂದೆರಡು ವರ್ಷ ಆದ್ಮೇಲೆ ಅವರು ಅಲ್ಲಿ ಕರ್ಕೊಂಡು ಹೋದ್ರು. ಅಷ್ಟಕ್ಕ ಯಾ ನಮ್ನಿ ಆಡ್ತಾರ ನೋಡು. ನಮ್ಮ ಹತ್ರ ಎಲ್ಲ ಮಾತಾಡ್ಸೋದಿಲ್ಲೇ ಇಲ್ಲ. ನಾನು ಏನಾಗ್ಬೇಕು ಅವರಿಗೆ?
ಈಗ ನೀ ಅದನ್ನೆಲ್ಲ ಬಿಡು, ನೋಡೋಣ. ಎಲ್ಲ ಸರಿ ಆದಮೇಲೆ ಎಲ್ಲರೂ ಇಲ್ಲೇ ಇರ್ಬೇಕಲ್ಲ, ಅವಾಗೆಲ್ಲ ನೀ ಹೇಳ್ದಂಗೆ ಕೇಳ್ತಾರೆ ತಗೋ.
ಅಯ್ಯೋ, ಅವ್ರು ನಾ ಹೇಳ್ದಂಗೆ ಕೇಳ್ಕೊಂಡಿರೋದು ಬೇಡ ರೀ. ಅಪ್ಪಾಜಿ ಮಮ್ಮಿ ಹತ್ರ ಚಂದ ಹೊಂದ್ಕೊಂಡಿದ್ರೆ ಅಷ್ಟ ಸಾಕು.
ಹ್ಞೂ, ಅದು ನಿಜ.
ಪ್ರೀತಿ, ಮಮ್ಮಿ ಬಾ.
ಅತ್ತಿ ಬರ್ರಿ, ಯಾಕೆ ಹಿಂಗೆ ಗಾಬರಿ ಆಗಿರಿ?
ಏನಿಲ್ಲಪ್ಪ, ಅದು ಪ್ರೀತಿ, ನಿಮ್ಮ ಅಣ್ಣ ವೈದ್ಯ ಮಾತಾಡಕತ್ತಿದ್ರ, ನಾನು ಅಲ್ಲಿ ಹೋದೆ. ಅಯ್ಯೋ ಮಮ್ಮಿ, ಅವ್ರು ಮಾತಾಡಬೇಕಾದ್ರೆ ನೀನು ಯಾಕೆ ಹೋದಿ? ಅವತ್ತ ನನಗೆ ಮುಖಕ್ಕೆ ಮಂಗಳಾರತಿ ಮಾಡಿ ಕಳ್ಸಿದ್ರು ಗೊತ್ತೇನ? ಇವತ್ತು ನಿನ್ ಜೊತೆ ಚಂದಾಗಿ ಮಾತಾಡಿದ್ರಿಲ್ಲ? ಮಾತಾಡಿದ್ರು, ಆದ್ರೆ ಮೊದ್ಲಿಗ ಒಂದ್ ಸ್ವಲ್ಪ ಬಾಯೆಲ್ಲ ತಡವರ್ಸಿದ್ರು. ಹೌದಾ?
ಅದು ಇಂಪಾರ್ಟೆಂಟ್ ಅಲ್ಲ ಬಿಡು ನನಗೆ. ಆದ್ರೆ ಆಕಿ ನಿಮ್ಮ ವೈನಿ ಕೈಯಾಗ ಅದನ್ನ ಅವತ್ತು ನಿಮ್ಮ ಅಪ್ಪಾಜಿ ಒಂದು ಫೈಲ್ ಹಿಡ್ಕೊಂಡಿದ್ರು ನೋಡು.
ಯಾವ್ದ್ರಿ ಅದು? ಕಪ್ ಕಲರಿಂದ?
ಹ್ಞೂ, ಕಪ್ ಕಲರ್ ಫೈಲ್ ಹಿಡ್ಕೊಂಡಿದ್ರಲ್ಲ, ಅಂಥದ್ದು ಸೇಮ್ ಫೈಲ್ ನೋಡಿದೆ ನಾನಲ್ಲಿ. ಫೈಲ ಮಮ್ಮಿ? ಇಲ್ಲ ಬಿಡು ಮಮ್ಮಿ, ಅದು ಆಫೀಸ್ ಒಳಗೆಲ್ಲ ಕೊಟ್ಟು ಬಂದಾರ. ಆ, ಅಪ್ಪಾಜಿ ಅವ್ರಿಗೆಲ್ಲ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಸ್ವಲ್ಪ ಕೇರ್ಫುಲ್ ಅಂತ ಹೇಳಾರ. ಆ ಥರ ಏನೂ ಪ್ರಾಬ್ಲಮ್ ಆಗಿರೋದಿಲ್ಲ.
ಇಲ್ಲ ಪ್ರೀತಿ, ಅಷ್ಟು ನೆಗ್ಲೆಕ್ಟ್ ಮಾಡೋದಲ್ಲ, ಸ್ವಲ್ಪ ವಿಚಾರ ಮಾಡ್ಬೇಕಾಗಿರೋದು. ನೀವು ಏನು ಫೈಲು ಎದುರ್ದಿದ್ದಂತ ಏನು ಕೇಳಲಿಲ್ಲ?
ಕೇಳಿದ್ನಪ್ಪ, ಅವರು ಹೇಳಿದ ಉತ್ತರ ಕೇಳಿ ನನಗೆ ಆಶ್ಚರ್ಯ ಆಗಿನ ನಿಮ್ಮ ಹತ್ರ ಹೇಳಕ್ ಬಂದಿದ್ದು.
ಹೌದಾ, ಏನು ಹೇಳಿದ್ರು?
ಅದೇನ ಆಕಿ ಇಂಟರ್ವ್ಯೂ ಕೊಟ್ಟು ಬಂದಾಳಂತ, ಅವ್ರು ಅದನ್ನ ಫೈಲ್ ಕೊಟ್ಟಾರಂತ, ಏನೋ ಕೆಲಸ ಮಾಡ್ಬೇಕಂತ ಅದಂತ ಹೇಳಿದ್ಲು. ಯಾವ್ದಾರ ಇಂಟರ್ವ್ಯೂ ಕೊಟ್ಟು ಬಂದಾಗ ಹಿಂಗೇನಾರ ಕೊಡ್ತಾರೇನ್ಪ?
ಇಲ್ಲಿಲ್ಲ, ಹಂಗೇನು ಇರೋದಿಲ್ಲ ರೀ. ಆದ್ರೆ ಏನು ನೋಡ್ಬೇಕಾಗತ್ತಲ್ಲ, ಎಲ್ಲಿ ಟ್ರೈನರ ನೋಡಿದ್ರೇನ?
ಇಲ್ಲಪ್ಪ, ನನ್ನನ್ನು ಆಕಿ ಬಾಯ್ ಬಿಟ್ಟು ನೀವಿನ್ ಹೋಗ್ರಿ, ನಾನು ಆಮೇಲೆ ಬರ್ತೇನೆ ಅಂತ ಹೇಳಿದ್ಲು.
ಪ್ರೀತಿ, ನನಗೆ ಯಾಕೋ ಡೌಟ್ ಬರತೈತಿ, ನಿಮ್ಮ ಅಪ್ಪಾಜಿ ಹತ್ರ ಮಾತಾಡ್ತೇನೆ.
ನಿಮ್ಮ ಮಾವ ಎಲ್ಲೇ ಹೊರಗೆ ಕುಂತಾರ, ಕರೀಲೇನಪ್ಪ?
ಆ, ನಾನು ಫೋನ್ ಮಾಡ್ತಾ ಕರಿತೇನೆ ತಡ್ರಿ.
ಯಾಕಪ್ಪ ಸತೀಶ ಅಷ್ಟು ಅರ್ಜೆಂಟಾಗಿ ಬರಕ್ಕೆ ಫೋನ್ ಮಾಡಿದಿ ನಂಗೆ?
ಮಾವ, ಅದು ಆ, ಏನಂದ್ರ ನಾವು ಮೊನ್ನೆ ಹೋಗಿದ್ವಲ್ರಿ ಕಂಪ್ನಿಗೆ, ಸ್ವಲ್ಪ ಅರ್ಜೆಂಟಾಗಿ ಅಲ್ಲಿ ಹೋಗ್ಬೇಕು ಬರ್ರಿ.
ಯಾಕಪ್ಪ?
ಇಲ್ಲ, ಅದು ಈಗ ಅತ್ತೆಯರು ಸೇಮ್ ಟು ಸೇಮ್ ಫೈಲ್ ನಿಮ್ಮ ಸೊಸಿ ರೂಮ್ನಾಗ ನೋಡಿದ್ರಂತ, ಅವ್ರ ಕೈಯಾಗಿತ್ತಂತ.
ಹೌದಾ?
ಅದಕ್ಕೆ ಮತ್ತೇನು ಹೇರಾಪೇರಿ ಮಾಡ್ಯಾರ ಅಂತಂದೇಳಿ ನನಗೆ ಡೌಟ್ ಬರತೈತಿ, ಅಲ್ಲಿ ಹೋಗೇ ನೋಡ್ಕೊಂಬರೋಣ ಅಂತ.
ಬ್ಯಾಡ ತಡಿಪ, ನಾ ಫೋನ್ ಮಾಡಿ ಕೇಳ್ತೇನಂತ. ಹಲೋ,
ಹಾಂ ಹೇಳ್ರಿ ಸಾಹೇಬ್ರ.
ನಾನು ಮೊನ್ನೆ ಒಂದು ಹೊಸದು ಕೊಟೇಶನ್ ಕಳ್ಸಿದ್ನಲ್ಲ, ಆ ಫೈಲ್ ಎಲ್ಲೈತ್ರಿ?
ಅದು ಇಲ್ಲೇ ಲಾಕರ್ ಒಳಗೆ ಐತ್ರಿ, ಏನು ಟೆನ್ಷನ್ ತೊಗೊಂಬೇಡ್ರಿ.
ಅಲ್ಲ, ಒಂದ್ಸರಿ ನೋಡಿ ಕನ್ಫರ್ಮ್ ಮಾಡ್ಬೇಕಿತ್ತು ನನಗೆ.
ಇಲ್ಲ, ನನಗೆ ಚೆಕ್ ಮಾಡಿದ್ರಿ, ಇಲ್ಲೇ ಐತ್ರಿ ಆ ಫೈಲ್. ನಿಮಗೆ ಬೇಕಾದ್ರೆ ಫೋಟೋ ಹೊಡೆದು ಕಳಿಸ್ಲಿ ರೀ.
ಪೇಜಸ್ ಎಲ್ಲ ಸ್ವಲ್ಪ ನೀಟಾಗಿ ಚೆಕ್ ಮಾಡ್ರಿ.
ಹಾಂ, ಒಂದು ನಿಮಿಷ ತಡ್ರಿ. ಎಲ್ಲ ಕರೆಕ್ಟ್ ಐತ್ರಿ ಸರ. ಯಾಕ್ರಿ, ಏನಾಯ್ತು? ಏನಾರ ಪ್ರಾಬ್ಲಮ್ ಆಗೈತ್ರಿ?
ಎಲ್ಲ ಕರೆಕ್ಟ್ ಐತಲ್ರಿ? ಹಾಂ ಸರಿ ಆಯ್ತು ರೀ. ಇಲ್ಲ, ಒಂದು ಸ್ವಲ್ಪ ಡೌಟ್ ಬಂತು, ಹಾಗಾಗಿ ಸ್ವಲ್ಪ ಹುಷಾರ್ರಿಪ್ಪ ಅದು.
ಇಲ್ಲ, ನೀವೇನು ಟೆನ್ಷನ್ ತೊಗೊಂಬೇಡ್ರಿ. ಇನ್ನು ಈ ಫೈಲ್ ಯಾರ್ದಾರ ಕೈಯಾಗ ಸಿಕ್ಕರು ಏನೂ ಪ್ರಾಬ್ಲಮ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದೆಲ್ಲ ಇವಾಗ ಫೀಲ್ಡ್ ಆಗ್ಬಿಟ್ಟೈತ್ರಿ, ಡೇಟಾ ಎಲ್ಲ ಇದೈತಿ. ಯಾರು ಏನಾರ ಚೇಂಜ್ ಮಾಡಿದ್ರೆ ಅದು ಅವರ ಸಿಕ್ ಹಾಕೋತಾರ, ಅದಕ್ಕೆ ಅವರ ಹೊಣೆ ಆಗ್ತಾರ್ರಿ. ಆಮೇಲೆ ಕನ್ಸ್ಟ್ರಕ್ಷನ್ ಎಲ್ಲ ಶುರು ಆಗೈತಿ, ನೀವೇನು ಟೆನ್ಷನ್ ತಗೋಬೇಡ್ರಿ.
ಈಗ ಸಮಾಧಾನ ಆತ್ರಿ ನಂಗೆ. ಆಯ್ತು ರೀ, thanks ರೀ. ಆದಷ್ಟು ಬೇಗ ಪ್ರಾಜೆಕ್ಟ್ ಮುಗಿಸ್ಕೊಟ್ಬಿಡ್ರಿ.
ಓಕೆ ರೀ ಸರ್, ಇಷ್ಟು ನಂಬಿಕೆ ನಮ್ಮ ಮೇಲೆ ಇಟ್ರಲ್ರಿ, ನಮ್ಮ ಖರೇನ ಇದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ ನೋಡ್ರಿ. ಹಂಗೇನಾರ ನಿಮ್ಗೆ ಡೌಟ್ ಇತ್ತಂದ್ರೆ ಹೇಳ್ರಿ, ನಾ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ನಿಮ್ಗೆ ಏನಾರ ಆಗಿದ್ರೆ ಹೇಳ್ತೇನಂತ.
Thanks ರೀ ಪಾ.
ಆಯ್ತು ರೀ, ಇಡ್ಲಿ ರೀ.
ಆಯ್ತು ರೀ, ಇಡ್ರಿ, ಒಳ್ಳೇದಾಗಲಿ.
ಒಳ್ಳೇದ್ರಿ.
ಏನು ಟೆನ್ಷನ್ ತಗೋಬೇಡಪ್ಪ, ಇದೆಲ್ಲ ಅಲ್ಲೇ ಐತಂತ.
ಮತ್ತೆ ನಾ ಅಲ್ಲೇ ಆಕಿ ರೂಮ್ನಾಗ ನೋಡಿದ್ದೆ.
ಏನೋ ಬೇರೆ ಇರ್ಬೋದು ತಗೋ.
ಅಲ್ರಿ ಮಾವ, ಕೇಳಿದ್ರ ಏನೋ ಇಂಟರ್ವ್ಯೂದು ಏನೋ ಅಂದ್ರಂತ, ಏನಂತ ನನಗೂ ಅರ್ಥ ಆಗಿಲ್ಲ.
ಇರ್ಲಿ ತಗೋಪ್ಪ, ಇದೇನು ಟೆನ್ಷನ್ ಇಲ್ಲ, ಚಿಂತೆ ಮಾಡಬೇಡ್ರಿ. ಅಂದಂಗ ನಿನ್ನ ಮಗ ಅದನಲ್ವಾ ಕುಲ್ಪುತ್ರ, ಅವನು ಇನ್ಮೇಲಿಂದ ನನ್ನ ಜೋಡಿ ಬಿಸ್ನೆಸ್ ಮಾಡಕ್ ಬರ್ತಾನಂತ.
ಏನು, ಹರೀಶ ನಿಮ್ಮ ಜೊತೆ ಕೆಲಸ ಮಾಡಕ್ ಬರ್ತಾನಂತ?
ಹೌದು, ಅವನಿಗೂ ಪಾಪ ನಾನು ಇಷ್ಟೆಲ್ಲ ಕೆಲಸ ಮಾಡಕತ್ತಿದ್ ನೋಡಿ ಬೇಜಾರು ಅನ್ಸೈತಿ. ನಮ್ಮ ಸಲುವಾಗಿ ನೀವು ಇಷ್ಟೆಲ್ಲ ಮಾಡಕತ್ತೀರಿ, ನಾನು ಇಷ್ಟು ದಿವಸ ಮಾಡಿದ್ದು ತಪ್ಪಾತ್ರಿ ಅಪ್ಪಾರ, ಇನ್ಮೇಲೆ ನಾ ಹಿಂಗೆಲ್ಲ ಮಾಡೋದಿಲ್ಲ, ಇದಿಷ್ಟು ಬಿಸ್ನೆಸ್ ನಾನು ನೋಡ್ಕೊಂಡು ಹೋಗ್ತೀನಿ, ನೀವು ಇನ್ನು ನನಗೆ ಕಲಿಸ್ಕೊಡ್ರಿ ಅಂತ ಹೇಳಾನ.
ನೀವೇನಂದ್ರಿ ಮಾವಾರ?
ನಾನು ಆತ್ ಬಿಡು ಅಂತಂದೆ. ಮತ್ತು ಮನಿ ಮಗ ಜವಾಬ್ದಾರಿ ಹೊತ್ಕೊಳಕತ್ತಾನಂದ್ರೆ ಬೇಡ ಅನ್ನಕ್ ಬರ್ತೈತೇನಪ್ಪ.
ಆಯ್ತು ರೀ ಮಾವ, ಕರೆಕ್ಟ್ ಮಾಡಿರಿ.
ಅಪ್ಪಾಜಿ, ನೀವು ಈ ಡಿಸಿಷನ್ ಹೆಂಗೆ ತಗೊಂಡ್ರಿ?
ಇಲ್ಲ ಪಾಪ ಭಾಳ ನೊಂದು ಹೇಳ್ದ, ಹಾಗಾಗಿ ಅವನ ಮೇಲೆ ನಂಬಿಕೆ ಬಂತು ನಂಗೆ.
ಮತ್ತೀಗ ಒಂದು ಕೆಲಸ?
ಏನ ರಿಸೈನ್ ಮಾಡ್ಯಾನಂತ.
ಅಪ್ಪಾಜಿ, ಇಷ್ಟು ಜಲ್ದಿ ರಿಸೈನ್ ಮಾಡಿದ್ನಾ?
ಇಲ್ಲ ಇಲ್ಲ, ಮುಂಚೆನ ಪೇಪರ್ ಹಾಕಿ ಬಂದಿದ್ನಂತ ಅವನು, ಹಾಗಾಗಿ ಈಗ ಲಾಸ್ಟ್ ಡೇ ಇತ್ತು ಮುಗೀತು ಅಂತ ಅಂದ, ಅದನ್ನ ಮುಗಿಸೇ ಬಂದೆ ಅಂತ ಈಗ.
ಆದರೂ ಅಪ್ಪಾಜಿ, ಯಾವುದಕ್ಕೂ ನಿಮ್ಮ ಹುಷಾರಿಂದ ನೀವು ಇರ್ರಿ.
ಇರ್ಲಿ ಬಿಡವ, ನನ್ನ ಮಗನ್ನ ನಾನು ನಂಬ್ದೆ ಇನ್ಯಾರು ನಂಬಬೇಕು, ಹೌದಲ್ಲ?
ಹಂಗಲ್ಲ ರೀ,
ಏನಿಲ್ಲ ಬಿಡು ವಿಜಿ, ಎಷ್ಟ ಅಂದ್ರು ನಮ್ಮ ಮಗ ಅವನು, ನನಗೆ ಅವನು, ಅವನಿಗೆ ನಾನು. ಇಷ್ಟು ದಿವಸ ಏನೋ ಭಿನ್ನಾಭಿಪ್ರಾಯ ಇದ್ವು, ಈಗ ಸರಿಯಾಗಿ ಟೆನ್ಷನ್ ತಗೋಬೇಡ.
ಆದ್ರೂ ಅಪ್ಪಾಜಿ, ನೀವೇನಾರ ಸೈನ್ ಮಾಡೋ ಮುಂದಿತ್ತು ಅಂದ್ರೆ ಸ್ವಲ್ಪ ಹುಷಾರಿಂದ ಸೈನ್ ಮಾಡ್ರಿ. ಎಲ್ಲ ಓದ್ರಿ, ಬ್ಲೈಂಡಾಗಿ ಸೈನ್ ಮಾಡಬೇಡ್ರಿ.
ಇಲ್ಲ, ಇನ್ನು ನನ್ನ ಮಗ ಎಲ್ಲ ನೋಡ್ಕೋತೇನೆ ಅಂತ ಹೇಳೋಣ. ಇಷ್ಟು ಜವಾಬ್ದಾರಿ ಅವನಿಗೆ ವಹಿಸಿ ನಾನು ಆರಾಮಾಗಿರ್ತೇನೆ ನೋಡು. ಆತ್ ತಗೋರ್ಪ, ನಾನು ಏನೇನು ಪ್ರೊಸೀಜರ್ಸ್ ಅದ ನೋಡು, ಇಷ್ಟು ನೋಡ್ಬೇಕು ನೋಡಿ ಅವನಿಗೆ ವಹಿಸಿ ಕೊಟ್ಟು ಬಿಡ್ತೇನೆ. ಸತೀಶ, ನಿಂದು ಸಹಾಯ ಬೇಕಪ್ಪ ನನಗೆ.
ಆಯ್ತು ರೀ ಮಾವಾರ, ನೀವೇನು ಟೆನ್ಷನ್ ತೊಗೋಬೇಡ್ರಿ, ನಾನು ಯಾವಾಗಲೂ ನಿಮ್ಮ ಸಪೋರ್ಟಿಗೆ ಇರ್ತೇನೆ ರೀ.
ಆಯ್ತಪ್ಪ, ಆಮೇಲೆ ಒಂದು ಸ್ವಲ್ಪ ಆಫೀಸ್ ಕಡೆ ಬಾರಪ್ಪ, ನಾನು ಅವ್ನಿಗೆ ಏನೇನು ಪೇಪರ್ಸ್ ಅದ ನೋಡು, ಅವನ ಹೆಸ್ರಿಗೆ ಮಾಡ್ಬಿಡ್ತೇನೆ.
ರೀ, ಆಗಲೇ ಅವ್ನ ಹೆಸ್ರಿಗೆ ಮಾಡ್ಬಿಡ್ತೀರಿ ನೀವು?
ಮತ್ತು ನನ್ನ ಮಗನ ನಾನು ನಂಬಕಲ್ಲ, ಅಷ್ಟಕ್ಕೂ ಅವನೇನು ಮಾಡಿದ್ದಾನ, ಎಲ್ಲ ಚಂದಾಗಿ ಬಿಸ್ನೆಸ್ ನೋಡ್ಕೊಂಡು ಹೊಂಟಿಲ್ಲ ಅನ್ನೋದಕ್ಕೆ ನನಗೆ ಸಿಟ್ಟಿತ್ತು, ಈಗ ಅದಕ್ಕೆ ಬಂದಲ್ಲ. ಆ ತಗೋ, ನಾ ಒಂದಿಷ್ಟು ಲಾಯರ್ನೆಲ್ಲ ಬೆಟ್ಟಾಗ ಹೋದೈತಿ, ಬರ್ತೇನೆ. ಸತೀಶ, ಸಂಜೆ ಮುಂದೆ ಬಾರಪ್ಪ ಇಲ್ಲಿ, ಸಂಜೆ ತನಕ ಬೇಡ, ಬಂದ್ಬಿಡು ಈಗ ನಾನು ಜೋಡಿ. ಅವು ಇಷ್ಟು ಏನೇನು ಟ್ರಾನ್ಸ್ಫರ್ ಮಾಡ್ಬೇಕು ನೋಡು, ಅವ್ನು ಮಾಡಿಸ್ಕೊಟ್ಬಿಡ್ತೀನಿ. ಮತ್ತು ಫೈಲ್ ಒಳಗಡೆ ಎಲ್ಲ ಸಿಗ್ನೇಚರಿಗೆ ಒಬ್ರು ಬೇಕಾಗ್ತಾರೆ, ನಿಂದ ಕೊಟ್ಬಿಡು.
ಆತ್ರಿ ಮಾವಾರ.
ಇದೆಲ್ಲ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಹಿಡಿತೈತಪ್ಪ, ನೀನು ಇಲ್ಲೇ ಇರ್ತೇನಂತ.
ಆತ್ರಿ ಮಾವಾರ, ಇರ್ತೇನೆ ರೀ.
ಆತಪ್ಪ, ದೊಡ್ಡ ದೊಡ್ಡ ಎಲ್ಲ ಕೆಲಸ ಮಾಡಿ ರೆಡಿ ಮಾಡಿ ಇಡ್ತೀನಿ, ಈ ವಾರದೊಳಗೆಲ್ಲ ಮುಗಿಸ್ತೇನೆ ತಗೋ. ಬರಲ್ಲ ನಾನು?
ಆಯ್ತು ರೀ.
ವಿಜಿ, ಒಂದು ಸ್ವಲ್ಪ ಬರ್ತೀಯಾ?
ಹಾಂ, ಬಂದಿರಿ.
ಇದೇನು ಪ್ರೀತಿ?
ಏನು ನನಗೂ ಒಂದು ಗೊತ್ತಾಗಕತ್ತಿಲ್ಲ ರೀ. ನಮ್ಮ ಅಣ್ಣ ಯಾವಾಗ ನಮ್ಮ ಅಪ್ಪಾಜಿ ಹತ್ರ ಮಾತಾಡ್ದ, ಅಷ್ಟಕ್ಕೂ ನಮ್ಮ ಅಪ್ಪಾಜಿ ಇಷ್ಟು ಸರಳವಾಗಿ ಹೆಂಗೆ ಒಪ್ಕೊಂಡ್ರು ಅನ್ನೋದು ಗೊತ್ತಾಗಕತ್ತಿಲ್ಲ.
ಏನೋ ನಿಜವಾಗ್ಲೂ ಅವನು ಹ್ಞೂ ಅಂದಿರ್ಬೋದಲ್ಲ, ಏನೋ ಮಾಡ್ಬೇಕಂತ ಹೋದ್ರು ಕೊನೆಗೆ ಸತ್ಯ ಗೊತ್ತಾಗಿ ನಿಮ್ಮ ಅಪ್ಪಾಜಿ ಹತ್ರನ ಸಪೋರ್ಟ್ ಮಾಡ್ಕೊಂಡಿರೋಣ ಅಂತೇಳಿ ಬಂದಿರ್ಬೋದು.
ಇಲ್ಲ ರೀ, ಅವ್ರು ಎಷ್ಟು ಮಾತಾಡಿದ್ರಲ್ಲ ಅವತ್ತ, ಅದೆಲ್ಲ ನನ್ನ ಕಿವಿ ಒಳಗೆ ಇನ್ನೂ ಗುಯ್ಗುಡ ಆತೈತಿ. ಅಷ್ಟು ಸರಳವಾಗಿ ಅವರು ಅವ್ರ ಪ್ಲ್ಯಾನ್ ಎಲ್ಲ ಬಿಟ್ಬಿಟ್ಟು ಇರಾಕ್ ಇಷ್ಟಪಡೋದಿಲ್ಲ. ಅವರು ಹೊಳ್ಳಿ ಹೋಗ್ಲೇಬೇಕಂತೇಳಿ ಜಗಳ ಮಾಡಕತ್ತಿದ್ರು ಅವತ್ತು. ಏನೋ ಬೇರೆ ಪ್ಲ್ಯಾನ್ ಮಾಡ್ಯಾರ.
ಬಿಡು ಪ್ರೀತಿ, ನಿಮ್ಮ ಅಪ್ಪಾಜಿನ ಎಲ್ಲ ನಿಮ್ಮ ಅಣ್ಣ ಕೊಡಕ್ಕೆ ರೆಡಿ ಇರ್ಬೇಕಾರ ನೀನು ಯಾಕೆ ಅಷ್ಟು ಟೆನ್ಷನ್ ತಗೋತಿದ್ದಿ? ಈಗ ನೋಡಿ, ನಿಮ್ಮಣ್ಣ ಖರೇನ ಬದಲಾಗಿರ್ಬೇಕು, ನೀ ಏನನ್ನ ಮಾಡ್ತಿದ್ದಿ, ಅವಾಗ ಮತ್ತೆ ನಿಮ್ಮಣ್ಣ ಸಿಟ್ಟಾಗ್ತಾನ, ನಿಮ್ಮ ಅಪ್ಪಾಜಿ ನಿಮ್ಮ ಅಣ್ಣನ ಮಧ್ಯೆ ಮತ್ತೆ ಬಿರುಕು ಬಿಡ್ತೈತಿ. ಅವಾಗ ನಿಮ್ಮ ಅಣ್ಣನೂ ನಿನ್ನನ್ನು ಹೇಟ್ ಮಾಡಕ್ಕೆ ಶುರು ಮಾಡ್ತಾನ, ಮತ್ತು ನಿಮ್ಮ ಅಪ್ಪಾಜಿನೂ ಮತ್ತೆ ಹಂಗೆ ಮಾಡಿದ್ರೆ ಹೆಂಗೆ ಮಾಡ್ತಿ ಹೇಳು?
ಹೌದ್ರಿ, ಹಂಗಂತಂದು ಹೇಳಿ ಇದನ್ನೆಲ್ಲ ಇಷ್ಟಕ್ಕೆ ಬಿಡಕ್ಕೆ ಬರೋದಿಲ್ಲ. ನಾ ಏನಾರ ಮಾಡಿ ಸಾರ್ಟ್ ಔಟ್ ಮಾಡೇ ಮಾಡ್ತೇನೆ.
ನೋಡು ಪ್ರೀತಿ, ಅವ್ರೀಗ ರಾಜಿ ಆಗ್ಯಾರ, ನಿಮ್ಮ ಅಣ್ಣ ಬದಲಾಗಿರ್ಬೋದು, ಅವ್ರದ್ದೇನೋ ಜೀವನ ಬೇರೆ ಆಗ್ತಿರ್ಬೋದು, ನಿನ್ ತಲೆ ಕೆಡ್ಸ್ಕೊಬೇಡ. ನಿಂದು ಡೆಲಿವರಿ ಡೇಟ್ ಹತ್ರ ಬಂದೈತಿ, ಇವತ್ತು ನಾಳೆ ಅನ್ನೋಂಗೈತಿ, ಸ್ವಲ್ಪ ಕೂಲ್ ಆಗಿರು, ಇಲ್ಲಾಂದ್ರೆ ಭಾಳ ಪ್ರಾಬ್ಲಮ್ ಆಗ್ತೈತಿ ಡೆಲಿವರಿ.
ಇಲ್ಲ, ನಮ್ಮ ಅಣ್ಣ ಒಳ್ಳೆ ರೀತಿಯಿಂದ ಒಪ್ಕೊಂಡಾನಂದ್ರೆ ನನಗೇನು ಟೆನ್ಷನ್ ಇಲ್ಲ ರೀ. ಆದರೆ ಯಾವ ಉದ್ದೇಶಕ್ಕೆ ಹಂಗೆ ಹ್ಞೂ ಅಂದಾನಂತ ನನಗೆ ಗೊತ್ತಿಲ್ಲ. ನಾನು ಕಂಡು ಹಿಡ್ದ ಹಿಡಿತೇನೆ.
ಹೆಂಗೆ ಕಂಡು ಹಿಡಿತಿದಿ?
ಏನಾರ ಮಾಡ್ಬೇಕ್ರಿ. ಆದ್ರೆ ದಯವಿಟ್ಟು ನೀವು ಅವನ್ನೆಲ್ಲ ಹೇಳಕತ್ತಿದ್ ನಿಜ ಅಂತ ನಂಬಬೇಡ್ರಿ. ನಾ ಹೇಳಿದ ಸತ್ಯ. ಅವರು ಹೋಗ್ಬೇಕಂತನೋ ಪ್ಲ್ಯಾನ್ ಮಾಡಕತ್ತಾರ. ಅವತ್ತು ನಾ ಏನಾರ ಮೊಬೈಲ್ ತೊಗೊಂಡು ಹೋಗಿದ್ದೆ ಅಂದ್ರೆ ಇಷ್ಟು ರೆಕಾರ್ಡಿಂಗ್ ಮಾಡಿ ಇಟ್ಟಿರ್ತಿದ್ದೆ.
ನಮ್ಮ ಹತ್ರ ಒಂದು ಪ್ಲ್ಯಾನ್ ಐತಿ.
ಏನು ಪ್ಲ್ಯಾನ್?
ಅದು ಏನಂದ್ರೆ.